कुत काळ वो जाना डबल को क्या है वो कितने हैं हम्म ೀ ಪಾಲ ಶ್ರೀರಮಾ ರಮಣ ಗೋಯಾ ರಮಣಗೋದಿ ಶ್ರೀರಾಮೀಪ ಗೋವಿಂದ ಶ್ರೀರಾಮ ಚಂದ್ರೇ ಪಾಲ ಗೋವಿಂದ ಮಹಾರಾಜ কে <tutly> টা

刘不看看刘刘。 ¡Buena! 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 perdona, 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 perdona,

وينه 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 ಅವ್ರು ಕಷ್ಟ ನೋಡುತ್ತೆ ನಿಮ್ಗೆ ಎದುರು ಬೇಡ ಅಂತ ತಿಳ್ಸತ್ತ ಈವತ್ತಿಂದ ಇಪ್ಪತ್ತೊಂದು ದಿವ್ಸ ಒಳಗಾಗಿ ನಿಮ್ ಕಷ್ಟನ ಹೊಡಿತಾ ಇದೀನತ್ತ ಕಷ್ಟ ಬಂದಾಗ ಮಾತ್ರ ನಾನು ಬೇಕಲ್ವೇನತ್ತ ನಿನಗೆ ಬರಬಾರ ಕಷ್ಟ ಬಂದಾಗ ಮಾತ್ರ ನಾನು ಬೇಕಲ್ವೇನತ್ತ ನನ್ನ ಜಾತ್ರೆಗೆ ಬರಬೇಕಾದ್ರೆ ಪ್ರಸಾದ ಕೇಳಿ ಬರಬೇಕು ಈಗ ಸಮೇತ ಪ್ರಸಾದ ಕೇಳಿ ಇಲ್ಲಿ ಬಾ ಆ ಎರಡು ಕಿಡ್ನಿನೂ ಹಾಕ್ತೀನಿ ನನ್ನ ಜಾತ್ರೆಗೆ ಬರೋಕೆ ನೀನು ಪ್ರಸಾದ ಕೇಳಿ ಬರ್ಬೇಕಲ್ವೇನತ್ತ ಅಷ್ಟೊಂದು ಇದ್ದಾಗ ನಿನ್ನ ತೂಕ ನಾನು ತೂಗಕ ಸಾಧ್ಯ ಇಲ್ಲ ಲೋಕ ಎದ್ದು ಬಂದ್ರು ಮಾತ್ರ ನಿನ್ನ ತೂಕ ಮಾತ್ರ ನನ್ನ ಕೈಲಾಗಲ್ಲ ಅಂತ ತಿಳ್ಕತ್ತ ಕಷ್ಟ ಬಂದಾಗ ಮಾತ್ರ ಗುಡಬಂಡಪ್ಪ ಬೇಕಾಗುತ್ತೆ ನನ್ನ ಜಾತ್ರೆಗೆ ಬರಬೇಕಾದ್ರೆ ನೀನು ಪ್ರಸಾದ ಬಾ ನಾಳೆ ಬಾರ ನಿನ್ನ ಮನೆಯಿಂದ ನೂರ ಒಂದು ರೂಪಾಯಿ ಮಾತ್ರ ತಪ್ಪು ಕಾಣಿಕೆ ತಂದು ಇಪ್ಪತ್ತೊಂದು ಸುತ್ತ ಪ್ರತ್ಯಕ್ಷ ಮಾಡು ನಾಳೆ ವಾರಾನ ನೋಡೋಣ ಓಮ್ನೆಳು ಕೋಗ್ಯ ಮುಟ್ಟತ್ತ

ನಾಳೆ ವಾರ ರಾಜ್ಯಗಳ ತುಳಿ ಅಂತ ತಿಳ್ಸತ್ತ